ಇನ್ನು ನಟ ದರ್ಶನ್ ಅವರು ಯಾವ ರೀತಿಯಾಗಿ ಒಂದು ದರ್ಬಾರನ್ನ ನಡೆಸಿದ್ರು ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ. ಅದಾದ ಬಳಿಕ ಪರಪ್ಪನ ಅಗ್ರಹಾರವನ್ನ ಬಿಡಬೇಕಾಗಿ ಬಂತು. ಪರಪ್ಪನ ಅಗ್ರಹಾರ ಬಿಟ್ಟರೂ ಕೂಡ ಬೇಕರಿ ಸಂಕಷ್ಟ ಅವರ ಬೆನ್ನು ಬಿಟ್ಟಿಲ್ಲ. ದರ್ಶನ್ ಬಳ್ಳಾರಿ ಜೈಲು ಸೇರಿದ್ರೂ ಕೂಡ ಬೇಕರಿಯ ಸಂಕಷ್ಟ ತಪ್ತಾನೇ ಇಲ್ಲ. ಬಳ್ಳಾರಿ ನಾಗ್ ನಾಗನಿಂದಾಗಿ ಬಳ್ಳಾರಿಗೆ ಶಿಫ್ಟ್ ಆಗಬೇಕಾಗಿ ಬಂತು. ಆದರೆ ಬೇಕರಿಯಿಂದಾಗಿ, ಬೇಕರಿ ರಘುವಿನಿಂದಾಗಿ ಮತ್ತೊಂದು ಕೇಸ್ ಅವರ ಬೆನ್ನು ಬಿದ್ದಿದೆ. ಜೈಲಿನಿಂದ ವೈರಲ್ ಆಗಿತ್ತು ಒಂದು ಫೋಟೋ. ಆ ಫೋಟೋ ಈಗ ಕಂಟಕವನ್ನ ತರ್ತಾ ಇದೆ. ಆರೋಪಿ ದರ್ಶನ್ ವಿರುದ್ಧ ಒಂದು ಪ್ರಕರಣ ದಾಖಲಾಗಿದೆ, ಮತ್ತೊಂದು ಪ್ರಕರಣ ದಾಖಲಾಗಿದೆ. ಕೈದಿ ಬೇಕರಿ ರಘು ಜೊತೆಯಲ್ಲಿ ಬೆಡ್ ಮೇಲೆ ಕುಳಿತಿದ್ರು. ಆ ಫೋಟೋವನ್ನ ಎಲ್ಲರೂ ಕೂಡ ನೋಡಿದ್ರಿ. ಬೇಕರಿ ರಘು ಜೊತೆಯಲ್ಲಿ ಬೆಡ್ ಮೇಲೆ ಕುಳಿತಿದ್ರು ದರ್ಶನ್. ಇದಕ್ಕೆ ಸಂಬಂಧಪಟ್ಟಂತೆ ಅವರ ಸೆಲ್ನಲ್ಲಿ ಬೇಕರಿ ರಘು ಬಂದಿದ್ದು ಹೇಗೆ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ದಚ್ಚು ವಿರುದ್ಧ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಜೈಲಿನೊಳಗೆ ಬೆಡ್ ಮೇಲೆ ಕುಳಿತು ಇಬ್ರು ಕೂಡ ಮಾತನಾಡ್ತಾ ಇದ್ರು. ಅಂದ್ರೆ ದರ್ಶನ್ ಮತ್ತು ಬೇಕರಿ ರಘು ಇಬ್ರು ಕೂಡ ಮಾತನಾಡ್ತಾ ಇದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪರಪ್ಪನ ಅಗ್ರಹಾರ ಜೈಲಿನ ಠಾಣೆಯಲ್ಲಿ ಒಂದು ದೂರು ದಾಖಲಾಗಿದೆ. ದರ್ಶನ್ ಅವರ ಒಂದು ಸೆಲ್ನಲ್ಲಿ ಆತ ಬರೋದಕ್ಕೆ ಹೇಗೆ ಸಾಧ್ಯ ಆಯಿತು? ಅದೇ ರೀತಿಯಾಗಿ ಆ ಒಂದು ಸಂದರ್ಭದಲ್ಲಿ ಜೈಲಿನ ಅಧಿಕಾರಿಗಳು ಏನು ಮಾಡ್ತಾ ಇದ್ರು ಅಂದ್ರೆ, ಒಬ್ಬ ಕೈದಿ ಮತ್ತೊಬ್ಬ ಕೈದಿ ಏನಿದ್ದಾರೆ ಆತನ ಒಂದು ಸೆಲ್ಗೆ ಹೋಗುವಂಥದ್ದು ಎಲ್ಲವೂ ಕೂಡ ಸಾಮಾನ್ಯ ಆಗಿದೆಯಾ? ಅಂದ್ರೆ ಈ ಒಂದು ಬೇರೆ ಬೇರೆ ಲಾಡ್ಜ್ಗಳಾಗಿರಬಹುದು ಅಥವಾ ಯಾವುದೋ ಒಂದು ಹಾಸ್ಟೆಲ್ ಆಗಿರಬಹುದು, ಪೇಯಿಂಗ್ ಗೆಸ್ಟ್ ಆಗಿರಬಹುದು. ಈ ರೀತಿ ಒಂದು ವಾತಾವರಣದಲ್ಲಿ ಇದ್ದಾಗ ಒಬ್ಬ ಫ್ರೆಂಡು ಮತ್ತೊಂದು ಫ್ರೆಂಡ್ ರೂಮ್ಗೆ ಹೋಗ್ತಾರಲ್ಲ, ಅದೇ ರೀತಿಯಾದಂತಹ ಒಂದು ಫೋಟೋ ವೈರಲ್ ಆಗಿತ್ತು. ಅಂದರೆ ದರ್ಶನ್ ಅವರ ಒಂದು ಸೆಲ್ಗೆ ಆತ ಬೇಕರಿ ರಘು ಏನಿದ್ದಾನೆ ಆತ ಬಂದು ಆತನ ಬೆಡ್ ಮೇಲೆ ಕುಳಿತುಕೊಂಡು ಮಾತನಾಡ್ತಾ ಇರುವಂತಹ ಒಂದು ಫೋಟೋ ವೈರಲ್ ಆಗಿತ್ತು. ಈ ಒಂದು ಫೋಟೋ ಹೊರಗಡೆ ಬರ್ತಾ ಇದ್ದಂತೆ ಇದೇನು ಜೈಲ ಅಥವಾ ಯಾವುದಾದ್ರೂ ಒಂದು ಲಾಡ್ಜ? ಈ ರೀತಿಯಾದಂತಹ ಒಂದು ಪ್ರಶ್ನೆ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಎದುರಾಗಿತ್ತು. ಯಾಕಂದ್ರೆ ಓರ್ವ ವಿಚಾರಣಾಧೀನ ಕೈದಿ ಅಥವಾ ಕೈದಿ ಮತ್ತೋರ್ವ ಕೈದಿಯ ಒಂದು ಸೆಲ್ಗೆ ಬಂದು ಆತನ ಜೊತೆಯಲ್ಲಿ ಕೂತ್ಕೊಂಡು ಆರಾಮಾಗಿ ಮಾತನಾಡ್ತಾ ಇರುವಂಥದ್ದು ಇದೆಯಲ್ಲ, ಇದೆಲ್ಲ ಆಗೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಎದುರಾಯಿತು. ಇದೇ ಕಾರಣಕ್ಕಾಗಿ ಆ ರಕ್ಷಣೆ ವಿಚಾರದಲ್ಲೂ ಕೂಡ, ಭದ್ರತೆ ವಿಚಾರದಲ್ಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಎದುರಾಗತ್ತೆ. ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ದರ್ಶನ್ ವಿರುದ್ಧ ಒಂದು ಪ್ರಕರಣ ದಾಖಲಾಗಿದೆ. ದರ್ಶನ್ ಏನೋ ಪರಪ್ಪನ ಅಗ್ರಹಾರ ಬಿಟ್ಟರು, ಪರಪ್ಪನ ಅಗ್ರಹಾರದಿಂದ ಅವರನ್ನ ಬಳ್ಳಾರಿ ಜೈಲಿಗೇನೋ ಶಿಫ್ಟ್ ಮಾಡಲಾಯಿತು. ಆದರೆ ಅಲ್ಲಿಯ ಒಂದು ಪ್ರಕರಣ ಈಗ ದರ್ಶನ್ನನ್ನ ಬೆನ್ನು ಬಿಡದೆ ಕಾಡ್ತಾ ಇದೆ. ದರ್ಶನ ಬೆನ್ನಟ್ಟಿದೆ ಅಂತ ಹೇಳ್ತಾ ಇದ್ರು ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಇನ್ನು ಅದೇ ರೀತಿಯಾಗಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ದಾಖ ದಾಖಲಾಗಿರೋದ್ರಿಂದಾಗಿ ದರ್ಶನ್ಗೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ನಿನ್ನ ಸೆಲ್ ಒಳಗಡೆ ಆತ ಬರೋದಕ್ಕೆ ಹೇಗೆ ಸಾಧ್ಯ ಆಯಿತು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ದರ್ಶನ್ಗೆ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಅದೇ ರೀತಿಯಾಗಿ ಬೇಕರಿ ರಘು ಕೂಡ ಅಲ್ಲಿ ಬರೋದಕ್ಕೆ ಹೇಗೆ ಸಾಧ್ಯ ಆಯಿತು, ಅದಕ್ಕೆ ಸಂಬಂಧಪಟ್ಟಂತೆ ಆತನನ್ನೂ ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಇದಕ್ಕೆ ಸಂಬಂಧಪಟ್ಟಂತೆ ಆರೋಪ ಸಾಬೀತಾಗಿದ್ದೇ ಆದರೆ ಇದಕ್ಕೂ ಸಂಬಂಧಪಟ್ಟಂತೆ ದರ್ಶನ್ಗೆ ಕಂಟಕ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಅದೇ ರೀತಿಯಾಗಿ ಬೇಕರಿ ರಘುಗೂ ಅದೇ ರೀತಿಯಾಗಿ ದರ್ಶನ್ಗೂ ಏನು ಆ ಒಂದು ನಂಟಿದೆ, ಅದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ ಕೂಡ ನಡೆಯುತ್ತೆ. ಹೀಗಾಗಿ ದರ್ಶನ್ ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಈ ಪ್ರಕರಣವನ್ನು ಫೇಸ್ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.